ನಿಮ್ಮ ಹೆಸರಮ್ಮ?
ನನ್ನ ಹೆಸರು ಕಲ್ಪನಾ ಅಂತ.
ಕಲ್ಪನಾ ಅಂತೇಳಿ. ಎಲ್ಲಿಂದ ಬರ್ತಾ ಇದ್ದೀರಮ್ಮ?
ನಾವಿಲ್ಲೇ ವಿಜಯನಗರ.
ವಿಜಯನಗರದಿಂದ. ಏನು ಪ್ರಾಬ್ಲಮ್ ಇತ್ತಮ್ಮ?
ನನಗೆ ಇದು ನ- ಮಂಡಿ ನೋವಿದೆ.
ಆ, ಯಾವಾಗಿಂದಮ್ಮ?
ಆಗಲೇ ಒಂದು ಒನ್ ಮಂತಿಂದ ಇದೆ.
ಓಕೆ.
ಮುಂಚೆ ಏನಿರಲಿಲ್ಲ.
ಹ್ಞೂ
ಈಗ ನೀ ಪೈನು ಮತ್ತು ಮಸಲ್ಸ್ ಪೈನು ಇದೆ.
ಮಸಲ್ಸ್ ಪೇನ್ ಇದೆ.
ಪೈನ್ ಮತ್ತು ಸೊಂಟ ನೋವಿದೆ.
ಓಕೆ ಎಷ್ಟು ದಿನ ಸೊಂಟ ನೋವಿದೆ. ಎಷ್ಟು ದಿನ ಥೆರಪಿ ಯೂಸ್ ಮಾಡಿದ್ರಿ?
ಇಲ್ಲ, ನಾನು ನಿನ್ನೆನೇ ಸ್ಟಾರ್ಟ್ ಮಾಡಿದ್ದು.
ಹ್ಞೂ
ನಿನ್ನೆ ಮಾಡಿಸ್ಕೊಂಡು ಹೋದ್ಮೇಲೆ ನನಗೆ ಒಂಥರ ಲೈಟ್ ಫೀಲ್ ಆಯಿತು. ಕಾಲು ನೋವು ಅದೆಲ್ಲ ಸ್ವಲ್ಪ ಕಮ್ಮಿ ಆಯಿತು.
ಹ್ಞೂ
ಯೂಶಲಿ ನಾನು ನೀ ಕ್ಯಾಪ್ ಹಾಕ್ಕೊಂಡೇ ಕೆ- ಓಡಾಡೋದು.
ಓಕೆಮ್ಮ
ನಿನ್ನೆ ನೋಡೋಣ ಅಂದ್ಬಿಟ್ಟು ಇಲ್ಲಿಂದ ಹೋದ್ಮೇಲೆ ಯೂಸ್ ಮಾಡಲಿಲ್ಲ, ಸಂಜೆವರೆಗೂ ಯೂಸ್ ಮಾಡಲಿಲ್ಲ.
ಹಾಂ ಆರಾ
ಆರಾಮಾಗಿದ್ದೆ. ಆಫ್ಟರ್ ಫೈವ್ ಓ ಕ್ಲಾಕಲ್ಲಿ ಆದಮೇಲೆ ನೀ ಕ್ಯಾಪ್ ಹಾಕೊಂಡೆ.
ನೀರ ನೀ ಕ್ಯಾಪ್ ಹಾಕೊಂಡ್ರಿ
ಅಲ್ಲಿವರೆಗೂ ಇಲ್ಲಿಂದ ಹಾಗೆ ನಡ್ಕೊಂಡೆಲ್ಲ ಹೋದೆ ಮನೆಗೆ ವಿತೌಟ್ ನೀ ಕ್ಯಾಪು ನಡೆದೆ.
ಹೌದಾ ನೀ ಕ್ಯಾಪ್ ಇಲ್ದಲೇ ನಡೆದ್ರಾ ಹಾಂ
ನನಗೆ ಪರವಾಗಿಲ್ಲ ಅನ್ನಿಸ್ತು.
ಓಕೆ, ನಿದ್ದೆ ಎಲ್ಲ ಹೇಗಿದೆ?
ಹಾಂ ನಿದ್ದೆ ಚೆನ್ನಾಗೇ ಬಂತು.
ಚೆನ್ನಾಗಿ ಬಂತು ಮುಂಚೆಲ್ಲ ಹೇಗಿತ್ತು?
ಚೆನ್ನಾಗಿ ಸ್ವಲ್ಪ ಕಮ್ಮಿನೇ ನಿದ್ದೆ ಬರೋದು ಚೆನ್ನಾಗಿ ಬಂತು.
ಹಾಂ ಚೆನ್ನಾಗಿ ಬಂತು. ಓಕೆ, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಥೆರಪಿ ಬಗ್ಗೆ?
ಎಲ್ಲ ಚೆನ್ನಾಗಿದೆ ಅನ್ನಿಸ್ತಾ ಇದೆ.
ಹಾಂ
ನೋಡೋದು ಸ್ವಲ್ಪ ಇದಾದ್ಮೇಲೆ ಆದ್ರೆ ಬೈ ಮಾಡೋಣ ಅನ್ನೋ ಐಡಿಯಾ ಇದೆ.
ಐಡಿಯಾ ಇದೆ
ಫಸ್ಟ್ ಡೆಮೋ ನೋಡೋಣ, ಆಮೇಲೆ ಏನಾದ್ರು ಚೇಂಜಸ್ ಗೊತ್ತಾದ್ರೆ
ಡೆಮೋ ನೋಡಿ
ಹಾಂ
ಹಾಂ
ಚೇಂಜಸ್ ಆದ್ರೆ ಬೈ ಮಾಡೋಣ ಅಂತ ಇದೆ.
ಓಕೆ.
ಓಕೆ.